ಯಪ್ಪ, ಜಿನ್ ಬಗ್ಗೆ ಕೇಳ್ತಾ ಇದ್ದಾಳೆ, ನಾನ್ ಗೊತ್ತಿಲ್ಲದೆ ಹೇಳ್ಬಿಡ್ತಾ ಇದ್ದೆ. ಹೇಳಿದ್ರೆ ಅಷ್ಟೇ ಮುಗೀತು, ಅಮ್ಮನ ಹತ್ರ ಎಲ್ಲ ಹೇಳ್ಬಿಡ್ತಾಳೆ ಇವಳು. ನಾವಂತೂ ಏನು ಹೇಳ್ಬಾರ್ದು ಜಿನ್ ಬಗ್ಗೆ.
ಅಚ್ಚು.
ಏನ?
ಹೇಯು ಅಚ್ಚು, ಇಲ್ಲಿಂದ ಹೆಂಗ್ ಹೋಗೋದಂತ ಯೋಚನೆ ಮಾಡಿದ ನೀನು?
ಹೌದಲ್ಲ Julie, ಇಲ್ಲಿಂದ ಹೆಂಗ್ ಹೋಗೋದಂತ ನನ್ಗೂ ಗೊತ್ತಿಲ್ಲ. ಏನ್ ಮಾಡೋಣ? ಸರಿ ತಡಿ, ಹಿಂಗೆ ನಡ್ಕೊಂಡು ಹೋಗೋಣ, ನಿಧಾನ ಹೋಗೋಣ. ಯಾವ್ದಾದ್ರೂ ಪ್ರಾಣಿ ಬಂತಂದ್ರೆ ಕಷ್ಟ.
ಓ ಮೈ ಗಾಡ್ ಅಚ್ಚು, ಏನ್ ಹೇಳ್ತಾ ಇದೀಯಾ? ನನ್ಗೆ ಹೆದರಿಕೆ ಆಗ್ತದೆ ಗೊತ್ತಾ?
ಹೌದು, ನನ್ಗೂ ಹೆದರಿಕೆ ಆಗ್ತಾ ಇದೆ. ಆದ್ರೆ ನಾವಿಬ್ರು ಇದೀವಲ್ಲ, ಧೈರ್ಯ ಮಾಡ್ಕೊಂಡು ಹೋಗೋಣ. ಒಬ್ರೇ ಅಂದ್ರೆ ಸ್ವಲ್ಪ ಹೆದರಿಕೆ ಆಗತ್ತೆ.
Yes, you are right Achu, ನೀ ಹೇಳೋದು ಸರಿನೇ. ಒಬ್ರೇ ಇರೋದಂದ್ರೆ ತುಂಬಾ ಹೆದರಿಕೆ ಆಗತ್ತೆ. ಈಗ ಇಬ್ರು ಇದೀವಲ್ಲ, ಹೆದರ್ಕೊಳ್ಳೋದೇ ಬೇಡ.
ಬಾ ಹೋಗೋಣ.
ಯಾಕೆ ಲಿಲ್ಲಿ, ನೋವಾಗ್ತೈತೆ? ಹೌದು ರೇಷ್ಮಾ, ಬಹಳ ನೋವಾಗ್ತೈತೆ ನನಗೆ. ಏನೂ ಆಗಲ್ಲ ಲಿಲ್ಲಿ, ಯಾಕೆ ನೀನು ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಮಲ್ಕೋ, ನಾನು ನಿನ್ ಪಕ್ಕ ಕುತ್ಕೊಳ್ತೀನಿ, ಏನೂ ಆಗೋದಿಲ್ಲ. ಇಲ್ಲ, ನಾವಿಲ್ಲಿಂದ ಹೋಗೋಣ. ಅಲ್ಲ, ನಮ್ಮೊಟ್ಟಿಗೆ ಲಿಲ್ಲಿ Julie ಇಬ್ರು ಬಿದ್ರಲ್ಲ, ಅವರೆಲ್ಲಂತ ನಿನಗೆ ಗೊತ್ತಾ? ಇಲ್ಲ ಇಲ್ಲ ಲಿಲ್ಲಿ, ನಾನು ಇಲ್ಲಿ ಬಿದ್ದಿದೆಯಲ್ಲ, ನಾನು ಫಸ್ಟ್ ನೋಡಿದ್ದು ನಿನ್ನನ್ನು ಮಾತ್ರ, ಮತ್ತೆ ಅವರಿಬ್ರು ಹುಡ್ಕಕ್ಕೆ ಹೋಗ್ಲಿಲ್ಲ. ನಿನ್ಗೆ ಫುಲ್ಲು ತಲೆಯಿಂದ ರಕ್ತ ಬರ್ತಾ ಇತ್ತಾ, ಹಂಗಾಗಿ ನಾನು ಎಲೆ ತಂದು ಕುಟ್ಟಿ ಇಟ್ಟಿದ್ದು, ಹಂಗಾಗಿ ಅವರಿಬ್ರನ್ನ ಹುಡುಕ್ಲೇ ಇಲ್ಲ. ಬಾ, ಇಲ್ಲಾಂದ್ರೆ ಇಬ್ರನ್ನು ನೋಡೋಣ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ನನ್ಗೆ ಅವರ ನೆನ್ಸ್ಕೊಂಡ್ರೆ ತುಂಬಾ ಅಳು ಬರ್ತೈತೆ. ಅಚ್ಚು, Julie ಎಲ್ಲಿದ್ದಾರೋ ಏನೋ. ಆ ಏನಾಯ್ತು ಲಿಲ್ಲಿ? ಅಳ್ತಾ ಇದ್ರೆ ಜೋರಾಗಿ ಅಳುವಾಗ ತಲೆ ನೋವ್ತಾ ಇದೆ ತುಂಬಾ. ಅರೇ ಲಿಲ್ಲಿ, ನೀನು ಅಳ್ಬೇಡ, ನಿಂಗೆ ತಲೆಗೆ ಹೊಡ್ತಾ ಬಿದ್ದಿತ್ತಲ್ಲ, ಹಂಗಾಗಿ ನಿಂಗೆ ಅಲ್ಲಿ ನೋವಾಗ್ತಾ ಇರೋದು ಆಯ್ತಾ? ನೀನ್ ಅಳ್ಬೇಡ, ಬಾ ನಿಧಾನ ಹಿಂಗೆ ಆ ಕಡೆ ಈ ಕಡೆ ಹುಡುಕ್ ನೋಡೋಣ, ಅವ್ರೆಲ್ಲಾದ್ರೂ ಸಿಗ್ತಾರ ಅಂತ ಅಂದ್ಬಿಟ್ಟು.
ಏ Julie, ಅಲ್ಲಿ ನೋಡಲ್ಲಿಬ್ರು.
ರೇಷ್ಮಾ, ಅಚ್ಚು, ಲಿಲ್ಲಿ, ರೇಷ್ಮಾ. ಅಚ್ಚು, ಹೀಗ್ ನಾವ್ ಇಲ್ಲಿಂದ ಹೆಂಗ್ ಹೋಗೋದು? ಇದು ಯಾವ ಊರಂತಾನೆ ಗೊತ್ತಾಗ್ತಾ ಇಲ್ಲ.
ಲಿಲ್ಲಿ, ಇಲ್ಲಿಂದ ಹೆಂಗ್ ಹೋಗೋದಂತ ನನ್ಗೂ ಗೊತ್ತಾಗ್ತಾ ಇಲ್ಲ. ಹೌದು, ನಿನ್ಗೇನಾಯ್ತು? ತಲೆಯಲ್ಲಿ ಯಾಕೆ ಎಲೆ ಇಟ್ಕೊಂಡಿದ್ಯಾ?
ಅರೆ ಅಚ್ಚು, ಅದು ಹೆಂಗೆ ಆಯ್ತು ಗೊತ್ತಾ? ಅಲ್ಲಿ ಮೇಲೆಯಿಂದ ಬಿದ್ವಲ್ಲ ನಾವು, ಆಗ ಲಿಲ್ಲಿಗೆ ತಲೆಲಿ ಫುಲ್ಲು ಬ್ಲಡ್ಗೆ ಆಗಿತ್ತು, ಎಷ್ಟು ದೊಡ್ಡ ಗಾಯ ಆಗಿತ್ತು ಗೊತ್ತಾ? ನಾನು ಸ್ವಲ್ಪ ಎಲೆಗೆ ತಂದು ಅವಳ ತಲೆಗೆ ಇಟ್ಮೇಲೆ ಅವಳು ಕಣ್ಬಿಟ್ಟು ನೋಡಿದ್ದು, ಇಲ್ಲಾಂದ್ರೆ ಅಷ್ಟೇ ಅಚ್ಚುಗತಿ.
ಲಿಲ್ಲಿ, ಈಗ ಪರವಾಗಿಲ್ವಾ?
ಅಚ್ಚು, ಈಗ ಸ್ವಲ್ಪ ಪರವಾಗಿಲ್ಲ.
ಸರಿ, ಹಂಗಂದ್ರೆ ನಾವ್ ಏನ್ ಮಾಡೋಣ ಈಗ?
ಅಚ್ಚು, ಇದು ತುಂಬಾ ದೊಡ್ಡ ಕಾಡ್ ತರ ಕಾಣ್ತಾ ಇದೆ.
ಹೌದು ಲಿಲ್ಲಿ, ಇದು ತುಂಬಾ ದೊಡ್ಡ ಕಾಡು. ಹೆಂಗ್ ಇಲ್ಲಿಂದ ಹೋಗೋದಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಾವ್ ನಾಲ್ಕು ಜನ ಒಟ್ಟಿಗೆ ಇರ್ಬೇಕು. ಯಾರು ಯಾರನ್ನು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಆಯ್ತಾ? ಸ್ವಲ್ಪ ಮಿಸ್ ಆದ್ವಿ ಅಂದ್ರೆ ಎಲ್ಲಿದೀವಿ ಅಂತ ಗೊತ್ತೇ ಆಗಲ್ಲ.
ಅಚ್ಚು, ಹೆಂಗೆ ಹೇಳ್ತಾ ಇದೀಯಾ? ನೀನ್ ಹೇಳೋದ್ ನೋಡಿದ್ರೆ ನಂಗೆ ಸ್ವಲ್ಪ ಹೆದರಿಕೆ ಆಗ್ತೈತೆ.
ರೇಷ್ಮಾ, ಲಿಲ್ಲಿ, Julie, ಒಂದ್ ಮಾತು ಹೇಳ್ತೀನಿ ಕೇಳಿ.
ಹೇಳಚ್ಚು.
ಇದು ತುಂಬಾ ದೊಡ್ಡ ಕಾಡು. ಈ ಕಾಡಲ್ಲಿ ಎಲ್ಲಾ ಪ್ರಾಣಿಗಳು ಇರ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ನಾವು ನಾಲ್ಕು ಜನ ಒಟ್ಟಿಗೆ ಇರ್ಬೇಕು. ಯಾವ್ದೇ ಒಂದ್ ಟೈಮಲ್ಲೂ ಯಾರು ಹೆದರ್ಕೊಂಡು ಓಡ್ಬಾರ್ದು, ಆಯ್ತಾ?
ಆಯ್ತಚ್ಚು.
ಯಾಕೆ ಓಡ್ ಬರ್ತಾ ಇಲ್ಲ? ಎಲ್ಲ ಓಡೋಣ ಬನ್ರಿ. ಇಲ್ಲೇ ನಿಂತ್ಕೊಂಡಿದ್ದೀರಾ? ಅಲ್ಲಿ ಏನೋ ಕೂಗ್ತಾ ಇದೆ.
ಹೇ ಅಚ್ಚು, ನೀನ್ ಸ್ವಲ್ಪಕ್ಕೆ ಮುಂಚೆ ಏನ್ ಹೇಳಿದ್ದು? ಯಾವ್ದಕ್ಕೂ ನೀವು ಹೆದರ್ಕೊಳ್ಳೇಬಾರ್ದು ಅಂತ ಅಂದ್ಬಿಟ್ಟು ಈಗ ನೀನು ಅದು ಸೌಂಡ್ ಬಂದ ತಕ್ಷಣ ಹಿಂಗೆ ಓಡ್ತಾ ಇದೀಯ ನಮ್ಮನ್ನ ಬಿಟ್ಬಿಟ್ಟು.
ಅಯ್ಯಯ್ಯೋ, ಹೌದಲ್ಲ ಅಂತಾನೆ ನಾನು ಹೇಳ್ತಾ ಇದ್ದೆ. ಈಗ ನಾನೇ ಓಡಿದ್ದು ಕೇಳ್ತಾ ಇದ್ದಾಳೆ. ಏನ್ ಹೇಳೋಣ ಈಗ? ಏ ಹುಚ್ಚಿ, ನಾನ್ ಓಡೋಗಿದ್ದು ನಿಮ್ಮನ್ ಬಿಟ್ಬಿಟ್ಟು ಇಲ್ಲಿಂದ ಎಸ್ಕೇಪ್ ಆಗೋಣ ಅನ್ಕೊಂಡ? ಹಂಗಲ್ಲ, ಸುಸು ಬಂದ್ಬಿಟ್ಟು ಸುಸು, ಅದಕ್ಕೆ ಸುಸು ಮಾಡೋಣ ಅಂತ ಹೋದೆ. ನೀವು ಹೋಗ್ತೀರಾ? ಬನ್ನಿ, ಎಲ್ಲ ಒಟ್ಟಿಗೆ ಹೋಗ್ಬಿಟ್ಟು ಬರೋಣ.
ಹೋ ಹೌದು, ನಾನು ಏನೋ ಅದು ಸೌಂಡ್ ಕೇಳಿ ನೀನು ಓಡ್ತೈತಿ ಅನ್ಕೊಂಡೆ. ಸರಿ, ನಂಗೂ ಸುಸು ಬರ್ತೈತೆ, ಬಾ ಹೋಗ್ಬಿಟ್ಟು ಬರೋಣ. ಹೇ ಅಚ್ಚು, ನೀನ್ ಓಡೋಗಿದ್ದು ನೋಡಿದ್ರೆ ಹಂಗೆ ನಂಗೆ ಶಾಕ್ ಆಗ್ಬಿಟ್ಟು ಗೊತ್ತಾ? Oh my god, very silly girl.
ನೀನೇನ್ ಹಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ಯಾ? ಬಾ ಸುಸು ಮಾಡೋಣ.
ನೀನು ಯಾಕೆ ಓಡೋದಂತ ನನಗೆ ಗೊತ್ತು. ಆ ಸೌಂಡ್ ಕೇಳಿ ನೀನು ಓಡೋಗಿದ್ದು. ಅಷ್ಟ್ ಬೇಗ ನೀನು ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ? ನಾನ್ ನಂಬಲ್ಲ ಅವ್ರ ತರ ಅಲ್ಲ.
ಗೊತ್ತಾಯ್ತಲ್ಲ ಯಾಕೆ ಓಡೋದೆ ಅಂತ ಅಂದ್ಬಿಟ್ಟು. ಮತ್ತೇನು, ಆ ತರ ಸೌಂಡ್ ಕೇಳ್ತಂದ್ರೆ ಎಲ್ರಿಗೂ ಹೆದರಿಕೆ ಆಗತ್ತೆ, ಅದಕ್ಕೆ ಓಡಿದ್ದು. ಮತ್ತೆ ಬಂದ್ಬಿಟ್ನಲ್ಲ, ಇನ್ನೇನು, ಯಾಕಾಗ ಮುಖ ಇಟ್ಕೊಂಡಿದ್ಯಾ? ಬಾ ಹೋಗೋಣ. ಯಪ್ಪ, ಎಷ್ಟು ದೊಡ್ಡ ಕಾಡು.
ಅಚ್ಚು, ಏನ್ ಮಾಡೋಣ ಅಂತ ಹೇಳಚ್ಚು. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಾ ಇದೀವಿ ಅಷ್ಟೇ.
ಏನ್ ಮಾಡೋದಂತ ಹೇಳಿದ್ರೆ ನಾನೇನ್ ಮಾಡ್ಲಿ ಇಲ್ಲಿ? ನನ್ಗೆ ಈ ಕಾಡಲ್ಲಿ ಏನಾದ್ರೂ ದಾರಿ ಗೊತ್ತಾ ಮನೆಗೆ ಹೋಗಕ್ಕೆ?
Oh my god. Hey Achu, Lily, Reshma,
ಏನ್ Julie?
ನೀವು ಎಲ್ಲಾರು ಒಂಚೂರು ಥಿಂಕೇ ಮಾಡೋದಿಲ್ಲ. ಏನ್ ಗೊತ್ತಾ, ಈಗ ನಾವು ಕರ್ನಾಟಕದಲ್ಲಿರೋಂತ ಕಾಡಲ್ಲಿ ಬಂದು ಬೀಳಿಲ್ಲ ಗೊತ್ತಾ? ಇದು ಗೋವಾದಲ್ಲಿರೋಂತ ಕಾಡು. ಈಗ ನಾವಿಲ್ಲಿಂದ ಎಲ್ಲಿ ಹೋದ್ರೇನು ನಾವು ಮನೆಗಂತೂ ಹೋಗಕ್ಕೆ ಆಗೋದಿಲ್ಲ. ಆದ್ರೆ ಒಂದು ವಿಷಯ, ಇಲ್ಲಿ ಯಾರಾದ್ರೂ ಒಂದು ಮನುಷ್ಯನ ನೋಡಿದ್ರೆ ಅವ್ರ ಹತ್ರ ನಮ್ ಕಷ್ಟನ ಹೇಳ್ಬೇಕು. ಆಗ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ.
ಹೌದು ಸರಿನೇ, ಆದ್ರೆ ಎಲ್ಲೋದ್ರೇನು ಬರೀ ಮರನೇ ಇದೆಯಲ್ಲ, ಹೆಂಗೆ ಯಾರ ಹತ್ರ ಏನ್ ಕೇಳೋದು? ಈ ಕಾಡೊಳಗೆ ಯಾರ್ ಬರ್ತಾರೆ ಹೇಳಿ ನೋಡೋಣ. ನಮ್ಮನ್ ಬಿಟ್ರೆ ಈ ಕಾಡಲ್ಲಿ ಯಾರು ಇರಲ್ಲ.
ಹೌದಚ್ಚು, ನೀನ್ ಹೇಳೋದನ್ನು ಸರಿನೇ. ಈ ಕಾಡಲ್ಲಿ ನಮ್ಮನ್ ಬಿಟ್ರೆ ಯಾರು ಇರಲ್ಲ. ಈಗ ಏನ್ ಮಾಡೋಣ? ಈ ತರ ಮಾತಾಡೋದ್ ನೋಡಿದ್ರೇನೆ ನನ್ಗೆ ತುಂಬಾ ಅಳು ಬರ್ತಾ ಇದೆ. Hey Lily, you don't cry please. ನನ್ಗೆ ನಿನ್ನ ನೋಡಿದ್ರೆ ಅಳು ಬರ್ತಾ ಇದೆ ಗೊತ್ತಾ?
Mummy, mummy. Julie, Lily, please ಅಳ್ಬೇಡಿ, ನನ್ಗೆ ಅಳುಗೆ ಬರ್ತೈತೆ.
ಏಯ್, ಏನಾಯ್ತು ಎಲ್ರಿಗೂ? ಏಯ್ Julie, ಅಳ್ಬೇಡ, ಇಲ್ಲಿ ನೋಡು, ಯಾಕೆ ಅಳ್ತಾ ಇದ್ದೀರಾ? ಏ ಲಿಲ್ಲಿ, ರೇಷ್ಮಾ, ಅಳ್ಬೇಡಿ ಪ್ಲೀಸ್. ನನಗೂ ನಿಮ್ಮನ್ನ ನೋಡಿದ್ರೆ ಅಳು ಬರ್ತದೆ. ಪ್ಲೀಸ್, ಇಲ್ಲಿ ಯಾರು ಇಲ್ಲ, ನಾವು ಮಾತ್ರ ನಾನಿರೋದು. ಯಾರಾದ್ರೂ ನಮ್ಮನ್ ಕಾಪಾಡಿ, ನಮ್ಮನ್ ಕಾಪಾಡಿ, ನಾವ್ ಹೆಂಗ್ ಮನೆಗೆ ಹೋಗೋದು? ಯಾರಾದ್ರೂ ಕಾಪಾಡಿ ಪ್ಲೀಸ್. ಲಿಲ್ಲಿ, ರೇಷ್ಮಾ, Julie, ಈ ತರ ನಾವು ಅಳ್ತಾ ಇದ್ವಿ ಅಂದ್ರೆ ಖಂಡಿತ ನಾವು ಮನೆಗಂತೂ ಹೋಗೋದೇ ಇಲ್ಲ. ಈ ತರ ಪರಿಸ್ಥಿತಿಯಲ್ಲಿ ಯಾವಾಗ್ಲೂ ಧೈರ್ಯದಿಂದ ಇರ್ಬೇಕು ಗೊತ್ತಾ? ನಮಗೆ ಧೈರ್ಯ ಇತ್ತಂದ್ರೆ ಯಾವ ತರ ಪರಿಸ್ಥಿತಿ ಇದ್ರೇನು ನಾವು ಅದನ್ನ ಗೆಲ್ಬೋದು ಗೊತ್ತಾ?
ಸರಿ, ನೀನ್ ಅಳ್ಬೇಡ ಫಸ್ಟ್.
ನೋಡು, ನಾನು ಅಳ್ತಾ ಇಲ್ಲ, ಪ್ಲೀಸ್ ಯಾರು ಅಳ್ಬೇಡಿ.
ಓಕೆ.
ಸರಿ, ಈಗ ನನ್ಗೆ ಹೊಟ್ಟೆ ಹಶು ಆಗ್ತಾ ಇದೆ, ನಿಮ್ಗೆಲ್ಲ ಹೊಟ್ಟೆ ಹಶು ಆಗ್ತಾ ಇಲ್ವಾ?
ಹೌದಚ್ಚು, ಆದ್ರೆ ಏನ್ ಮಾಡೋದು? ಈ ಕಾಡಲ್ಲಿ ಏನ್ ಸಿಗತ್ತೆ?
ಏನ್ ಸಿಗತ್ತೆ ಅಂತ ಇಲ್ಲೇ ನಿಂತ್ಕೊಂಡಿದ್ವಿ ಅಂದ್ರೆ ಏನೂ ಸಿಗಲ್ಲ ಲಿಲ್ಲಿ. ಸ್ವಲ್ಪ ಆಚೆ ಈಚೆ ಹೋಗಿ ಹುಡುಕ್ಬೇಕು, ಆಗ್ಲೇ ನಮಗ್ ಸಿಗೋದು ಗೊತ್ತಾ?
ಹರೇ ಅಚ್ಚು, ನೀನೇನು ಫ್ರೂಟ್ಸ್ಗೆ ಏನಾದ್ರೂ ಸಿಗ್ತತೆ ಅಂತ ಹೇಳ್ತಾರದ?
ಏನಂತ ಸ್ವಲ್ಪ ಆಚೆ ಈಚೆ ಹೋಗಿ ನೋಡೋಣ, ಅದ್ರಲ್ಲಿ ಏನ್ ತಿನ್ನೋದು ಅದನ್ನ ತಿನ್ಬೇಕಷ್ಟೇ. ಇಲ್ಲೇನು ಬಿರಿಯಾನಿ ತಂದ್ಕೊಡ್ತಾರಾ ಇಲ್ಲ ಪಿಜ್ಜಾ ತಂದ್ಕೊಡ್ತಾರಾ ಯಾರಾದ್ರೂ? ಇಲ್ಲ ಅಲ್ಲ, ನಮ್ಮ ಹೊಟ್ಟೆ ಹಸಿವಿಗೆ ನಾವ್ ಏನಾದ್ರೂ ತಿಂದ್ರೆ ತಾನೇ ಜೀವಂತವಾಗಿರಕ್ಕಾಗತ್ತೆ. ಇನ್ ಎಷ್ಟ್ ದಿನ ಆಗತ್ತೋ ಮನೆಗೆ ಹೋಗಕ್ಕೆ ಗೊತ್ತಿಲ್ಲ. ನಾವೇ ನಮಗ್ ಧೈರ್ಯ ಮಾಡ್ಕೊಂಡಿರ್ಬೇಕು. ಆದ್ರೆ ಎಲ್ರು ಒಟ್ಟಿಗೆ ಇರ್ಬೇಕು. ಆಚೆ ಈಚೆ ಎಲ್ಲ ಯಾರು ಹೋಗ್ಬೇಡಿ. ಎಲ್ಲಿ ಹುಡ್ಕೋದಾದ್ರೂ ಎಲ್ಲ ಒಟ್ಟಿಗೆನೆ ಹೋಗಿ ಹುಡ್ಕೋಣ ಆಯ್ತಾ? ಸ್ವಲ್ಪ ಮಿಸ್ ಆದ್ವಿ ಅಂದ್ರೆ ಸಿಗಲ್ಲ.
ಸರಿ.
ಬನ್ನಿ, ಹಿಂಗೆ ನೋಡ್ಕೊಂಡು ಹೋಗೋಣ.
ರೀ, ಊರಿಂದ ಯಾರು ಬರ್ತಾ ಇದ್ದಾರೆ?
ಪ್ರೀತಿಯವ್ರ ಯಜಮಾನ್ರು ಮತ್ತೆ ಯಶೋದಕ್ಕನ ಯಜಮಾನ್ರು, ಆಮೇಲೆ ರೇಷ್ಮಾ ಅಂತ ಇದ್ದಾಳಲ್ಲ ಹುಡುಗಿ, ಅವ್ರ ಪಪ್ಪ ಎಲ್ಲ ಬರ್ತಾ ಇದ್ದಾರಂತೆ.
ಅವ್ರು ಹೆಂಗು ಬರಕ್ ನಾಳೆ ಆಗ್ಬಿಡತ್ತಲ್ಲ ರೀ.
ಹೌದು ಸ್ವೀಟಿ, ನೀನ್ ಅಳ್ಬೇಡ, ನಮ್ಮ ಮಕ್ಳು ಎಲ್ರೂ ಸಿಕ್ಬಿಡ್ತಾರೆ, ನೀನ್ ಅಳ್ಬೇಡ, ನೀನ್ ಆಗ್ಲಿಂದ ಅಳ್ತಾನೆ ಇದೀಯಾ ಅನು.
ಪಪ್ಪ, ಹೇಳಿ ಪಪ್ಪ.
ಪಪ್ಪ ಹೇಳ್ತಾ ಇದೀನಲ್ಲ, ಅಳ್ಬೇಡ ಅನು, ನಮ್ಗೆ ಅವ್ರೆಲ್ರೂ ಸಿಕ್ಬಿಡ್ತಾರೆ ಆಯ್ತಾ?
ಆಯ್ತು ಪಪ್ಪ.
ಸ್ವೀಟಿ, ಇನ್ಸ್ಪೆಕ್ಟರ್ ಸರ್ ಹೇಳಿದ್ರು ಇಲ್ಲಿ ಪಕ್ಕದಲ್ಲೇ ರೂಮ್ ಇದೆ ಅಂತೆ, ಇಲ್ಲೇ ರೂಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಆಯ್ತು ರೀ.
ಸರಿ, ಎಲ್ರು ಬನ್ನಿ ಹೋಗೋಣ, ಏನಾದ್ರು ಅಂದ್ರೆ ಸರ್ ಹೇಳ್ತೀನಿ ಅಂತ ಹೇಳಿದ್ದಾರೆ.
ರೀ, ಇನ್ಸ್ಪೆಕ್ಟರ್ ಒಟ್ಟಿಗೆ ನಾವು ಹೋಗಿ ಹುಡ್ಕಕ್ಕಾಗಲ್ವಾ?
ಅದು ತುಂಬಾ ದೊಡ್ಡ ಫಾರೆಸ್ಟ್ ಸ್ವೀಟಿ, ಸರ್ ಹೇಳಿದ್ರು ಅದ್ರಲ್ಲೆಲ್ಲ ನೀವು ಹೋಗಿ ಹುಡ್ಕಕ್ಕಾಗಲ್ಲ, ನೀವು ಇಲ್ಲೇ ಇರಿ, ನಾವೇನಾದ್ರೂ ವಿಷಯ ಇದ್ರೆ ಹೇಳ್ತೀವಿ, ಈ ತರ ಮಕ್ಕಳನ್ನೆಲ್ಲ ಇಟ್ಕೊಂಡಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು.
ಅದನ್ನು ಸರಿ ರೀ.
ಸರಿ ಬನ್ರಿ ಎಲ್ಲ.
ಇದೊಂದು ಅಪ್ಪ, ಈಗ್ಲೇ ಸಮಾಧಾನ.
ಏ ಲಿಲ್ಲಿ, ಏನ್ ರೇಷ್ಮಾ, ಅದು ಏನು ತಲೆಗೆ ಇಟ್ಟಿದ್ದು ಎಲೆನ ತೆಗ್ದು ಬಿಸಾಕ್ಬಿಟ್ಟೆ? ಹೌದು ರೇಷ್ಮಾ, ನನಗೆ ಸರಿಯಾಗ್ಬಿಡ್ತು. ಅದು ಕಣ್ಣತ್ರನೇ ಬರ್ತಾ ಇದೆ, ಅದಕ್ಕೆ ತೆಗ್ದ್ಬಿಟ್ಟೆ. ಸಾರಿ ಆಯ್ತಾ, ನೀನ್ ಇಟ್ಟಿದ್ದು ನನಗೀಗ ಒಳ್ಳೇದಾಗಿದೆ, ನೀನೇನು ಬೇಜಾರ್ ಮಾಡ್ಕೊಂಬೇಡ. ಅರೆ ಇಲ್ಲಪ್ಪ, ನಾನು ಅದು ಹೇಳೋಣ ಅಂತ ಇದ್ದೆ, ಸ್ವಲ್ಪ ಬಿಟ್ಟು ತೆಗಿ ಅಂತನ್ಬಿಟ್ಟು ಮರ್ತೋಗ್ಬಿಟ್ಟು. ಹೌದಾ, ಸರಿ ಆಯ್ತು. ಏನಾದ್ರೂ ಸಿಕ್ತಾ? ಇಲ್ಲ, ಏನೂ ಸಿಗ್ಲಿಲ್ಲ. ಅಚ್ಚು,
ಏನ್ ಲಿಲ್ಲಿ?
ನಿನಗೇನಾದ್ರೂ ಸಿಕ್ತಾ?
ಏನು ಸಿಗ್ಲಿಲ್ಲ, ಕತ್ಲಾಗ್ತಾ ಬರ್ತಾ ಇದೆಯಲ್ಲ.
ಹೌದು, ಏನು ಸಿಗ್ತಾ ಇಲ್ಲ. ನನ್ಗೆ ಬೇರೆ ಸ್ವಲ್ಪ ಹೊಟ್ಟೆ ಹಸಿವು ಈಗಷ್ಟೇ ಸ್ಟಾರ್ಟ್ ಆಗಿದೆ. ಅರೆ ಲಿಲ್ಲಿ, ಅಚ್ಚು, ಇಲ್ಲಿ ಇಲ್ಲ ಅಂದ್ರೆ ಆ ಕಡೆ ಹೋಗೋಣ ಬನ್ನಿ. ಏ Julie, ಬಾ ಈ ಕಡೆ ಹೋಗೋಣ. ಓಕೆ.
ಜಿನ್ ಇದ್ದಿತ್ತು ಅಂದ್ರೆ ಇಷ್ಟೊತ್ತಿಗೆ ಎಷ್ಟ್ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇತ್ತು, ಏನ್ ಕೇಳಿದ್ರೇನು ಕೊಡ್ತಾ ಇತ್ತು. ನಿಜವಾಗ್ಲೂ ಇಂಥ ಟೈಮಲ್ಲೇ ಜಿನ್ ಸಹಾಯ ಬೇಕಾಗಿದೆ. ಏನ್ ಮಾಡೋದೀಗ? ಜಿನ್ ನನ್ ಕೈಯಿಂದ ಬಿದ್ದು ಎಷ್ಟು ನನಗೆ ಕಷ್ಟ ಕೊಟ್ಬಿಟ್ಟಿದೆ. ಪಾಪ, ನನ್ನಿಂದ ಇವ್ರು ಮೂರ್ ಜನನು ಕಷ್ಟ ಪಡ್ತಾ ಇದ್ದಾರೆ. ಎಲ್ಲ ಜಿನ್ನಿಂದಾನೇ. ಜಿನ್ ನನ್ ಕೈಯಿಂದ ಬೀಳ್ತಾ ಇರ್ಲಿಲ್ಲ ಅಂದ್ರೆ ಎಷ್ಟ್ ಚೆನ್ನಾಗಿರ್ತಾ ಇತ್ತು ಇಷ್ಟೊತ್ತಿಗೆ. ಪಾಪ ನಮ್ಮಪ್ಪ ಅಮ್ಮ ಎಲ್ಲ ಈಗ ನಮ್ ಬಗ್ಗೆ ಯೋಚನೆ ಮಾಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನೋ.
ಹ್ಮ್ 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 ಹ್ಮ್.
ಇವಳು ಏನ್ ಮಾಡ್ತಾ ಇದ್ದಾಳೆ Julie? ಓ, ಇವಳಿಗೆ ಏನೋ ತಿನ್ನಕ್ ಸಿಕ್ಕಿದೆ, ಅದಕ್ಕೆ ಇವಳು ಕುತ್ಕೊಂಡು ತಿಂತಾ ಇದ್ದಾಳೆ. ಬಂದೆ ತಡಿ. ಇದನ್ ನೋಡ್ತಾ ಏನ್ ಮಾಡ್ತಾ ಇದ್ದಾಳೆ ಇವಳು? ಏನ್ ಮಾಡ್ತಾ ಇದೀಯಾ?
ಹೇ ಅಚ್ಚು, ಏನ್ ಗೊತ್ತಾ, ಇದು ಏನಂತ ನೋಡ್ತಾ ಇದೀನಿ, ಇದೇನಾದ್ರೂ ತಿನ್ನಕ್ ಬರತ್ತಾ ಅಂತನ್ಬಿಟ್ಟು.
ಏ mental, loose, half mental, full mental, ನಿನಗೆ ಇದೇನಂತ ಗೊತ್ತಿಲ್ವಾ? ಇದನ್ನ ಯಾರಾದ್ರೂ ತಿಂತಾರಾ?
ಹೇ you ಅಚ್ಚು ಡುಮ್ಮಿ, ಯಾಕೆ ಮೆಂಟಲ್ ಅಂತ ಎಲ್ಲ ಕರಿತೀಯಾ? ಇದೇನಾಯ್ತು, ಇದು ತಿನ್ನೋ ವಸ್ತ ಅಂತನ್ಬಿಟ್ಟು ನೋಡ್ತಾ ಇದೀನಿ.
ಅದು ತಿನ್ನೋ ವಸ್ತಲ್ಲ, ಅದು ತಿನ್ಬಿಟ್ಟು ಹಾಕುವಂತ ವಸ್ತು. ಛೀ!
ಹೇ, ಏನ್ ಹೇಳ್ತಾ ಇದೀಯಾ ಅಚ್ಚು? I don't understand. ಏನಿದು?
ಅದು ದನದ್ದು ಎಮ್ಮೆದು ಸಗಣಿ.
ಓ ಮೈ ಗಾಡ್, ನಾನು ದನ ಸಗಣಿ ಎಮ್ಮೆ ಸಗಣಿ ತಿನ್ನೋದಂತ ಹೇಳಿದ? ಶೀ ಗಲೀಜ್.
ತಿನ್ನು ತಿನ್ನ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ತಿನ್ನ ತಿಂಜಲಿ ತಿನ್ನ.
ಹೇ you bloody, ಅದ್ ಯಾರಾದ್ರೂ ತಿಂತಾರಾ? ನಿನ್ಗೆ ಅಷ್ಟು ಗೊತ್ತಿಲ್ವಾ? ಅದೇನಂತ ನನ್ಗೆ ಹೇಳಿದ್ರೆ ಮುಗೀತು, ಅದನ್ನು ತಿನ್ನು ಅಂತ ಹೇಳ್ತಾ ಇದ್ಯಾ? ಯೂ.
ನಾನ್ ಸ್ವಲ್ಪ ಬರ್ಲಿಲ್ಲ ಅಂದ್ರೆ ನೀನ್ ನಿಜವಾಗ್ಲೂ ಅದನ್ನ ತೆಗೆದು ತಿನ್ನೋಳೆ ಗೊತ್ತಾ? ನನ್ನಿಂದಾನೇ ನಿನಗೆ ತಿನ್ಲಿಲ್ಲ, ಅದೇನಂತ ಗೊತ್ತಿಲ್ಲ, ನೀನ್ ತೆಗೆದು ತಿನ್ನೋಳು. ನೀನ್ ನನ್ನ ಹತ್ರ ಹೇಳ್ತಾ ಇದೀಯಾ?
ಹೋ ಮೈ ಗಾಡ್ ಅಚ್ಚು, ನೀನ್ ಹೇಳ್ತಾ ಇರೋದು ಕರೆಕ್ಟ್ ಗೊತ್ತಾ? ನಾನು ನೀನ್ ಬರ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಇದನ್ನ ತೆಗೆದು ಟೇಸ್ಟ್ ಮಾಡ್ತಾ ಇದ್ದೆ. ತುಂಬಾ thanks ಬಂದು ಹೇಳಿದ್ದಕ್ಕೆ ಆಯ್ತಾ? ನಾನು ಏನಾದ್ರೂ ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಸಾರಿ.
ಇಲ್ಲಿ ಇಲ್ಲಿ ಪರವಾಗಿಲ್ಲ, ಎದ್ದ ಮೇಲೆ.
ಓಕೆ ಅಚ್ಚು, ಹೆಂಗೆ ಆಯ್ತು?
ಇಲ್ಲಿ ಬಂದ್ ನೋಡು, ಏನಂತ ಗೊತ್ತಾಗತ್ತೆ.
ಹೌದು, ತಡಿ ಬಂದೆ. ಲಿಲಿ ಬಾಯ್ಲಿ. ಏನಾಯ್ತು ಅಚ್ಚು, ಯಾಕೆ ನಗಾಡ್ತೈತೆ?
ಇವಳು Julie ಇದ್ದಾಳಲ್ಲ, ಅವಳು ನಾನ್ ಬರ್ಲಿಲ್ಲ ಅಂದ್ರೆ ಇಲ್ಲಿ ಕೆಳಗಿದೆಯಲ್ಲ ದನದ ಸಗಣಿನೋ ಎಮ್ಮೆ ಸಗಣಿನೋ ಅದು ತೆಗ್ದು ತಿನ್ನೋದು ಅಂತ ಅಂದ್ಬಿಟ್ಟು ತಿಂತಾ ಇದ್ಲು.
ಎಲ್ಲಿದೆ?
ಇಲ್ಲಿ ಕೆಳಗಿದೆಯಲ್ಲ ರೇಷ್ಮಾ.
ಹರೇ, ಇದು ಯಾರು ಹೇಳಿದ್ದು? ಆ, ಇದು ದನದ್ದು ಸಗಣಿ, ಎಮ್ಮೆದು ಸಗಣಿ ಅಂತಂದ್ಬಿಟ್ಟು. ಇದು ಆನೆದು ಸಗಣಿ, ಗೊತ್ತಿಲ್ಲ ನಿಮ್ಗೆ?
ಏನ್ ಹೇಳ್ತಾ ಇದ್ಯಾ ರೇಷ್ಮಾ?
ಹೌದು ಅಚ್ಚು, ಇದು ಆನೆದು ಸಗಣಿ, ನನ್ಗೆ ಚೆನ್ನಾಗ್ ಗೊತ್ತು. ನಮ್ದಕ್ಕೆ ಚಾಚಾದು ಅಂಕಲ್ ಇದಾರಲ್ಲ, ಅವರು ಆನೆ ಸಾಕ್ತಾ ಇದ್ರು. ಅವರು ಮನೇಲಿ ಹಿಂಗೆ ಇರ್ತಾ ಇತ್ತು. ಇದು ನಿಜವಾಗ್ಲೂ ಖಂಡಿತ ಇದು ಆನೆದು ಸಗಣಿ ಐತೆ. ಇಲ್ಲಿಂದ ಮೊದ್ಲು ನಾವು ಹೋಗೋಣ. ಇಲ್ಲಿ ನಾವು ಇದ್ವಿ ಅಂದ್ರೆ ಅಷ್ಟೇ ಮುಗೀತು, ಆನೆಗೆ ನಾವು ಬಲಿ ಹಾಕ್ತೀವಿ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.